ಮಕ್ಕಳ ಪೌಷ್ಟಿಕತೆಯಲ್ಲಿ ಅಂಗನವಾಡಿ ಕೇಂದ್ರ ಮತ್ತು ಬಿಸಿಯೂಟ ಮಹತ್ವದ ಪಾತ್ರಗಳನ್ನು ವಹಿಸುತ್ತಾ ಬಂದಿವೆ. ಈ ಯೋಜನೆಗಳನ್ನು ಇನ್ನಷ್ಟು ಬಲಪಡಿಸಬೇಕು ಎಂಬ ಹೋರಾಟಗಳು ನಿರಂತರವಾಗಿ ನಡೆಯುತ್ತಿವೆ. ಈ ಯೋಜನೆಯಲ್ಲಿ ಕೆಲಸ ಮಾಡುತ್ತಿರುವ ನೌಕರರು ಸಮಸ್ಯೆಗಳನ್ನೇ ಹೊದ್ದು ಮಲಗಿದ್ದಾರೆ. ಯೋಜನೆಯ ನಿಯಮದ ಪ್ರಕಾರ ಬಿಸಿಯೂಟದ ನೌಕರರು ನಾಲ್ಕು ಗಂಟೆ, ಅಂಗನವಾಡಿ ನೌಕರರು ಆರು ಗಂಟೆ ಕೆಲಸ ಮಾಡಬೇಕು ಎಂಬುದು ನಿಯಮ. ಆದರೆ ಇವರು ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡುತ್ತಿದ್ದಾರೆ? ಸರ್ಕಾರ ಇವರಿಗೆ ಎಷ್ಟು ವೇತನ ನೀಡುತ್ತಿದೆ? ಬಿಸಿಯೂಟ ಅಂಗನವಾಡಿ ನೌಕರರ ಇಡೀ ದಿನದ ಕೆಲಸವೇನು? ಈ ವಿಡಿಯೋವನ್ನು ನೋಡಿ.
ನಮಗೆ ಇಲ್ಲಿ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಸರ್ ನಾವು. ಆದರೆ ನಾವು ಶಾಲೆಯಲ್ಲಿ ಹೋದಾಗ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂಬತ್ತುವರೆಯಿಂದ ಹೋದರೂ ನಾಲ್ಕು ಗಂಟೆವರೆಗೂ ಕೆಲಸ ಇರ್ತತೆ. ಆದರೆ ಕೆಲಸ ಇರೋ ಒತ್ತಡದಲ್ಲಿ ನಮಗೆ ಕೊಡ್ತಕ್ಕಂಥ ಸಂಬಳ ಕೂಡ ಮೂರು ಸಾವಿರದ ಆರುನೂರು, ಇವಾಗ ನಾಲ್ಕು ಸಾವಿರ ಕೊಡ್ತಿದ್ದಾರೆ, ನಾಲ್ಕು ಸಾವಿರದ ಆರುನೂರು ರೂಪಾಯಿ ಮಾಡಿದ್ದಾರೆ. ಆದರೂ ಕೂಡ ತಿಂಗಳ ತಿಂಗಳ ಕೂಡ ಸ್ಯಾಲ್ರಿನೂ ಕೊಡ್ತಾಯಿಲ್ಲ ಒಂದು. ಮತ್ತು ಅದಕ್ಕೆ ಸುಮ್ಮನೆ ಮಕ್ಳಿಗೂ ಕೊಡೋ ಅಂಥದ್ದೂ ಸೌಲಭ್ಯನೂ ಕರೆಕ್ಟಾಗಿ ಕೊಡ್ತಾಯಿಲ್ಲ. ಯಾಕಂದರೆ ನಾವೇನಾರ ಕೇಳಿದರೆ ಅವರು ಮ್ಯಾ ಮಾಸ್ಟ್ರುಗಳು ಕಮಿಟಿಯವರು ಇರೋದ್ರಿಂದ ಅವ್ರ ಒತ್ತಡ ಜಾಸ್ತಿ ಆಗ್ತತೆ. ನಾವೇನಾರ ಒತ್ತಾಯವಾಗಿ ಕೇಳೋಕೆ ಹೋದ ತಕ್ಷಣ ಏನಾಗುತ್ತೆ, ನಮಗೆ ಪರಿಣಾಮ ಬೇರೆ ಬೇರೆ ಕಡೆಯಿಂದ ಬೀರೋದು, ಇವ್ರಿಗೆ ತೆಗ್ದಾಕ್ಬಿಡಿ ಕೆಲಸದಿಂದನ, ಇವ್ರು ಭಾಳ ಕೇಳ್ತಾರೆ ಅನ್ನೋಂಥದ್ದು, ಕೊಟ್ಟಿದ್ದು ಮಾಡ್ಕೊಂಡೋಗಿ ಸುಮ್ಮನೆ ನಾವು ಕೊಟ್ಟಿದ್ದ ಹೇಳ್ದಂಗೆ ಕೇಳಬೇಕು ಅನ್ನೋಂಥ ಪರಿಸ್ಥಿತಿ ಇವತ್ತು ಶಾಲೆ ಒಳಗೆ ಎಲ್ಲ ಶಾಲೆಯಲ್ಲಿ ರಾಜ್ಯಾದ್ಯಂತ ಬಿಸಿ ಊಟದಲ್ಲಿ ನಡೆಯೋಂಥದ್ದು ಇದು.
ನಾವು ಬೆಳಗ್ಗೆ ಅಂಗನವಾಡಿ ಕಾರ್ಯಕರ್ತೆ ಇರ್ಬೋದು, ಸಹಾಯಕಿ ಇರ್ಬೋದು, ನಾವಿಬ್ರೂ ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಅಂಗನವಾಡಿ ಕೇಂದ್ರದೊಳಗಡೆ ಕೆಲಸ ಮಾಡ್ತೀವಿ. ನಾವು ಅಂಗನವಾಡಿ ಮಕ್ಕಳುಗಳಿಗೆ ಪ್ರತಿದಿನ ಅಕ್ಷರಾಭ್ಯಾಸ ಮಾಡಿಸೋದು, ಮತ್ತು ಮಕ್ಕಳ ಲಾಲನೆ ಪಾಲನೆ ಮಾಡೋದು, ಮತ್ತು ಶಾಲಾ ಪೂರ್ವ ಶಿಕ್ಷಣನ ನಡೆಸ್ಕೊಡೋ ಅಂಥದ್ದು, ಮೇಲಾಗಿ ಮಕ್ಕಳುಗಳಿಗೆ ಉಪಹಾರ ಕೂಡ ಕೊಡೋ ಅಂಥ ಕೆಲಸಗಳನ್ನ ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ಮಾಡ್ತಾಯಿದ್ದೀವಿ.
ನಾವು ಬೆಳಗ್ಗೆ ಒಂಬತ್ತುವರೆಗೆ ಹೋಗ್ತೀವಿ ಶಾಲೆಗೆ. ಒಂಬತ್ತುವರೆಗೆ ಹೋದಾಗಿಂದ ಅಲ್ಲೇ ಸ್ಕೂಲು ರೂಮ್ಗಳು ಮತ್ತು ವರಂಡಗಳು ಮತ್ತು ಅಡುಗೆ ರೂಮು ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಕರೆಕ್ಟಾಗಿ ಒಂಬ ಮಕ್ಕಳಿಗೆ ಹಾಲು ಕಾಯಿಸ್ಕೊಡ್ಬೇಕು. ಹಾಲಾದಮೇಲೆ ಗಂಜಿ ಮತ್ತು ಸ ಒಂದು ಹತ್ತಕ್ಕೆ ಒಂದು ಇಪ್ಪತ್ತಕ್ಕೆಲ್ಲ ಊಟ ಕೊಟ್ಬಿಡಬೇಕು. ಇಷ್ಟೆಲ್ಲ ನಮಗೆ ಕೆಲಸಗಳಿದೆ. ಮತ್ತು ಕ್ಲಾಸ್ ರೂಮ್ಗಳೆಲ್ಲ ಕ್ಲೀನ್ ಮಾಡಿ ಅಂತ ಹೇಳ್ತಾರೆ. ನಮಗೆ ಕೊಡೋದು ಸಂಬಳನೂ ವೇತನವೂ ಕಮ್ಮಿ ಕಮ್ಮಿಯೇ, ಆದರೆ ನಮ್ಗೆ ಅಲ್ಲಿ ಕೆ ಒತ್ತಡ ಕೆಲಸಗಳು ಏನೇನಿದ್ದಾವೆ ಅಂದರೆ ಗೋಧಿ ಒಣಗಾಕಬೇಕು, ಅಕ್ಕಿ ಬೇಳೆ ಎಲ್ಲ ಒಣಗಾಕೋಬೇಕು, ಮತ್ತು ರೂಮ್ ಕ್ಲಾಸ್ ರೂಮ್ಗಳೂ ಕ್ಲೀನ್ ಮಾಡಿ ಅಂತ ಹೇಳ್ತಾರೆ. ನಮಗೆ ನಮಗೆ ಏನು ಹೇಳಿರೋದು, ಬರೀ ಬಿಸಿ ಊಟದ ಮಾತ್ರ ನಮಗೆ ವಹಿಸಿರೋದು, ಬೇರೆ ಬೇರೆ ಕೆಲಸಗಳೆಲ್ಲ ವಹಿಸ್ತಾರೆ. ಮತ್ತು ಕೊಡೋ ಸಂಬಳನೂ ಕಮ್ಮಿ.
ಅನ್ನ ಸಾರು ತಗೊಂಡೋದ್ರು ಕೂಡ ಏನೋ ಹೊತ್ಕೊಂಡು ಹೋಗ್ತಾರೆ ಅಡುಗೆರು ಅನ್ನೋ ರೀತಿ ನಮ್ಮ ಮೇಲೆ ಆರೋಪಗಳು ಕೂಡ ಹೊರಿಸ್ತಿರ್ತಾರೆ. ಕೆಲವು ಶಾಲೆಗಳಲ್ಲಿ ಎಲ್ಲ ಕಡೆಯೂ ಇದು ನಡೀತಾ ಇರುತ್ತೆ ಕಾಮನ್ನಾಗಿ. ಅದಕ್ಕೆ ನಾವೇನಾನ ಇಲ್ಲ ಸರ್, ನಾವೇನೋ ಅನ್ನ ಸಾರು ಕೂಡ ಬಿಸಾಕ್ಲಾರ್ದ ಅನ್ನ, ಯಾಕಂದರೆ ನಮಗೆ ಕೊಡ್ತಕ್ಕಂಥ ಸ್ಯಾಲ್ರಿ ಕಡಿಮೆ ಇರೋದ್ರಿಂದ ಅವು ಅನ್ನನಾರು ತಗೊಂಡೋಗಿ ನಾವು ಜೀವನ ಮಾಡ್ಬೇಕನ್ನೋಂಥ ಪರಿಸ್ಥಿತಿ ಇರುತ್ತಲ್ಲಿ. ಯಾಕಂದರೆ ಇವತ್ತು ಮಕ್ಕಳು ನಮಗೆ ಮೂರು ಜನ ನಾಲ್ಕು ಜನ ಐದು ಜನ ತನಕ ಇರ್ತಾರೆ ಒಬ್ಬೊಬ್ಬ ತಾಯರಿಗೆ ಅಡುಗೆರಿಗೆ. ಯಾಕಂದರೆ ನನಗೆ ಮೂ ಇಬ್ಬರಿದ್ದಾರೆ, ಆ ಇನ್ನೊಬ್ರಿಗೆ ನೋಡ್ಕೊಂಡ್ರೆ ಮೂವರು ನಾಲ್ವರು ಇರ್ತಾರೆ, ಇನ್ನೊಬ್ರಿಗೆ ನೋಡ್ಕೊಂಡ್ರೆ ಆಮೇಲೆ ಕೆಲವ್ರು ಗಂಡ ಇಲ್ದರೆ ಭಾಳ ಜನ ಇರ್ತಾರೆ, ದಲಿತರು ಭಾಳ ಜನ ಇದ್ದಾರೆ. ಆದರೆ ಬೆಂದಿದ್ದ ಅನ್ನ ಸಾರಾದರೂ ತಗೊಂಡೋಗಿ ನಾವು ಒಂದು ಹೊತ್ತು ಊಟ ಮಾಡಿ ಮನಗಂಥ ಪರಿಸ್ಥಿತಿ ಬಂದುಬಿಟ್ಟಿದೆ ಬಿಸಿ ಊಟದವ್ರಿಗೆ.
ಇತ್ತೀಚೆಗೆ ಎಫ್ ಆರ್ ಎಸ್ ಅಂತ ನ ಇವಾಗ ಬಂದಿದೆ. ಅದರಲ್ಲಿ ಫೋನನ್ನು ಕೊಟ್ಟು ಆ ಫೋನ್ ಮುಖಾಂತರ ನಾ ಒಂದು ಪೋಷನ್ ಟ್ರ್ಯಾಕರನ್ನು ಆ್ಯಪನ್ನು ಡೌನ್ಲೋಡ್ ಮಾಡಿ ಆ ಆ್ಯಪಿನ ಮುಖಾಂತರ ಈಗ ನಮಗೆ ಕೇಂದ್ರ ಸರ್ಕಾರ ಎಫ್ ಆರ್ ಎಸ್ಸನ್ನು ಮಾಡಿಸ್ತಾ ಇದೆ. ಈ ಎಫ್ ಆರ್ ಎಸ್ಸು ನಮಗೆ ಯಾವ ರೀತಿ ತುಂಬ ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇದೆ ಅಂತ ಅಂದರೆ, ನಾವು ಒಂದು ಬೆನಿಫಿಷರಿ, ಆ ಗರ್ಭಿಣಿ ಆಗಿರ್ಬೋದು, ಬಾಣಂತಿ ಆಗಿರ್ಬೋದು, ಅಥವಾ ಆರು ತಿಂಗಳಿಂದ ಮೂರು ವರ್ಷದ ಮಗು, ಮೂರು ತಿಂಗಳಿಂದ ಆರು ವರ್ಷದ ಮಗುನ ನಾವೇನು ಆ ಪೋಷನ್ ಟ್ರ್ಯಾಕರಲ್ಲಿ ವಿತ್ತು ರೆಕಾರ್ಡ್ ಸಮೇತ ಆಧಾರ್ ಕಾರ್ಡು ಮತ್ತು ಮಗುನ ಜನ್ಮ ದಿನಾಂಕ ಅದು ಎಲ್ಲದನ್ನೂ ತಗೊಂಡು ಆ ಪೋಷನ್ ಟ್ರ್ಯಾಕರಲ್ಲಿ ನಾವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡೋದಕ್ಕೆ ನಮಗೇನು ಕಷ್ಟ ಇಲ್ಲ, ಮಾಡ್ತೀವಿ. ಆದರೆ ಪ್ರತಿ ತಿಂಗಳ ಪ್ರತಿ ತಿಂಗಳು ಆ ಮಗು ಇರ್ಬೋದು, ಗರ್ಭಿಣಿ ಇರ್ಬೋದು, ಬಾಣಂತಿ ಇರ್ಬೋದು, ಅವರನ್ನು ನಾವು ಎಫ್ ಆರ್ ಎಸ್ ಮಾಡಬೇಕು. ಎಫ್ ಆರ್ ಎಸ್ ಮಾಡುವಾಗ ಏನೆಲ್ಲ ಸಮಸ್ಯೆಗಳಿರುತ್ತೆ ಅಂತ ಅಂದರೆ, ಅಲ್ಲಿ ಕೂಲಿ ಕಾರ್ಮಿಕರುಗಳು ಅಥವಾ ರೈತರು ಅವ್ರು ಹೊಲದೊಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ. ಕಾರ್ಮಿಕರು ಯಾವುದೋ ಒಂದು ಗಾರ್ಮೆಂಟ್ಸ್ ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ನಮಗೆ ಫಲಾನುಭವಿಗಳಾಗಿರ್ತಾರೆ. ನಾವು ಅವರೊಟ್ಟಿಗೆ ಎಫ್ ಆರ್ ಎಸ್ ಮಾಡಲೇಬೇಕು. ನಾವು ಫೋನ್ ಮಾಡ್ತೀವಿ. ಅಂಥ ಟೈಮಲ್ಲಿ ಅವರು ಆಡು ಭಾಷೆಗಳಲ್ಲೆಲ್ಲ ಬೈತಾರೆ, ನಿನಗೇನು ಮಾಡೋಕ್ಕೆ ಏಮೇ ಇಲ್ವೇನಮ್ಮ, ಮ ನೀವು ಕೊಡೋ ಅಂಥ ಫುಡ್ಡಿಗೆ ನಾವು ಎಷ್ಟು ಸಲ ನಿಮಗೆ ಸಪೋರ್ಟ್ ಮಾಡಬೇಕು, ನಿಮ್ಗೆ ಯಾವಾಗ್ಲೂ ಎಫ್ ಆರ್ ಎಸ್ ಮಾಡಬೇಕು ಮೇಡಮ್, ವಿಡಿಯೋ ಮಾಡಬೇಕು ಬನ್ನಿ ಅಲ್ಲಿ ಇಲ್ಲಿ. ಅವ್ರು ಹೊಲಗದ್ದೆಗಳಿಗೆ ಹೋಗಿಯೂ ಕೂಡ ನಾವು ಎಫ್ ಆರ್ ಎಸ್ ಮಾಡಿರೋದು ಉಂಟು. ಅಲ್ಲಿ ಅವರಿಗೆ ಏನು ಬರುತ್ತೋ ಮನಸಾ ಇಚ್ಛೆ ಬೈತಾ ಇರ್ತಾರೆ, ನಾವು ಬೈಸ್ಕೊಂಡು ಬರ್ತಾನೆ ಇರ್ತೀವಿ. ಮೇಲಿಂದ ಮೇಲೆ ಇಲಾಖೆಗಳಲ್ಲಿ ಮತ್ತು ನಮ್ಮ ಆಫೀಸ್ಗಳಲ್ಲಿ ಮೇಲಿಂದ ಮೇಲೆ ಒತ್ತಡಗಳು ಹಾಕ್ತಾ ಇರ್ತಾರೆ. ಎಫ್ ಆರ್ ಎಸ್ಸು ಕಂಟಿನ್ಯೂ ಮಾಡಲಿಲ್ಲ ಅಂದರೆ, ತೂಕ ಎತ್ತರ ಕಂಟಿನ್ಯೂ ಮಾಡಲಿಲ್ಲ ಅಂತ ಅಂದರೆ ನಿಮ್ಮ ಗೌರವಧನನ ಕಡಿತ ಮಾಡ್ತೀವಿ ಅಂತ ಹೇಳಿ.
ದಲಿತರು ಮತ್ತು ವಿಧವೆಯರೇ, ವಿಧವೆಯರಿಗೆ ಕೆಲಸ ಜಾಸ್ತಿ ಇದು ಕೊಟ್ಟಿರೋದ್ರಿಂದ ಅವ್ರ ಮನೇಲಿ ಗಂಡ ಇರೋಲ್ಲ, ಮನೆ ಬಾಡಿಗೆ ಕಟ್ಟಬೇಕು, ಮಕ್ಳಿರ್ತಾರೆ, ಮಕ್ಕಳು ಓದಿಸ್ಬೇಕು, ಅವ್ರಿಗೆ ಬಟ್ಟೆ ಏನು, ಇದೆಲ್ಲ ಸಾ ಪ್ರಶ್ನೆಗಳಿದೆ ಸರ್ಕಾರಕ್ಕೆ. ಸರ್ಕಾರ ನಮ್ಮ ಕಡೆ ಯಾಕೆ ಕಣ್ಣು ಸರ್ಕಾರನೇ ತಂದಿರೋ ಅಂಥ ಯೋಜನೆ ಇದು ಬಿಸಿ ಊಟ ಅಂತ ಹೇಳ್ಬಿಟ್ಟು. ಆ ಬಿಸಿ ಊಟದಲ್ಲಿ ಮಾಡೋ ಅಂಥ ಹೆಣ್ಮಕ್ಳಿಗೆ ಸರಿಯಾದ ವೇತನ ಕೊಡಬೇಕು ಅನ್ನೋದು ಸರ್ಕಾರ ಗಮನಕ್ಕೆ ಯಾಕೆ ಹೋಗ್ತಾ ಇಲ್ವೋ ಅದು ನಮಗೆ ಅರಿವಿಲ್ಲ.
ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮನ್ನು ಯಾರು ಕೂಡ ಇವತ್ತು ರಾಜಕೀಯ ತಾಂಡಿಲ್ಲ ನಮ್ಮನ್ನು ಸರ್ಕಾರದಲ್ಲಿ. ಅದಕ್ಕೆ ದಯವಿಟ್ಟು ನಮ್ಮನ್ನು ಮುಂದಿನ ದಿನದಾಗಾರು ನಮಗೆ ಸ್ಯಾಲ್ರಿ ಹೆಚ್ಚು ಮಾಡಬೇಕು, ನಮಗೆ ಸೇಫ್ಟಿಯನ್ನು ಕೊಡಬೇಕು. ಮೊದಲನೇದಾಗಿ ಅಲ್ಲಿ ಹೋದಾಗ ಜವಾಬ್ದಾರಿ ಅಂತಕ್ಕದ್ದು ಇಲ್ಲೇ ಇಲ್ಲ ನಮಗೆ. ಹೋದರೆ ಹೋಗೋ ತನಕ ಒಂಥರ ಇದ್ದರೆ ಬರ್ಬೇಕಾ ಬರೋ ತನಕ ನಮಗೆ ಏನಪ್ಪ ಎಷ್ಟೊತ್ತಿಗೆ ಶಾಲೆ ಬಿಟ್ಟು ಹೋಗ್ತೀವಿ ಅನ್ನೋಂಥ ಒತ್ತಡ ಜಾಸ್ತಿ ಇರ್ತತೆ.
ಇವಾಗ ನಮಗೆಲ್ರಿಗೂ ನಾವು ಹೆಣ್ಮಕ್ಳುಗಳು ತುಂಬ ಜನ ಆರೋಗ್ಯ ಸಮಸ್ಯೆಯಲ್ಲಿ ಇದ್ದೀವಿ. ಯಾವುದಾದ್ರೂ ಒಂದು ಮೆಸೇಜ್ ಬಂತು ಆಫೀಸ್ ಕಡೆಯಿಂದ ಅಂದರೆ ನಮಗೆ ಹೃದಯಾಘಾತ ಆಗುವ ಸಂಭವನೂ ಕೂಡ ಇರುತ್ತೆ, ಬೇರೆ ಸಮಸ್ಯೆಗಳನ್ನು ಕೂಡ ಇರುತ್ತೆ, ಲೋ ಬಿ ಪಿ ಆ ಥರದ್ದೆಲ್ಲ ಇದ್ದಾಗ ನಮಗೆ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದರೆ ಸರ್ಕಾರ ಹೊಣೆ ಇಲ್ಲ. ಕಳೆದ ನಾವು ಎಂಟು ಗಂಟೆಗಳ ಕಾಲ ಕೆಲಸವನ್ನು ನಿರ್ವಹಿಸಬೇಕು ಅಂತ ಹೇಳಿ ಇರೋ ಅಂಥದ್ದು. ಆದರೆ ನಮ್ಮನ್ನು ದಿನ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲನೂ ದುಡಿಸ್ಕೊಳ್ತಾ ಇದ್ದಾರೆ. ಬೆಳಗ್ಗೆ ರಾತ್ರಿ ಆಯಿತು, ಬೆಳಗ್ಗೆ ಮಧ್ಯರಾತ್ರಿ ಆಯಿತು, ತುಂಬಾ ಯಾವ ಟೈಮು ಅಂತ ಅನ್ನೋದಿಲ್ಲ. ಸ ದಿನವಿಡೀ ನಾವು ಎಫ್ ಆರ್ ಎಸ್ ಬಗ್ಗೆ ಕಚೇರಿಲಿ ಕೊಡುವಂತಹ ಮಾಹಿತಿಗಳನ್ನು ನಾವು ಮೇಲಿಂದ ಮೇಲೆ ಕೊಡ್ತಾನೇ ಇರಬೇಕು.
ನಮಗೆ ನಾಲ್ಕು ಗಂಟೆ ಕೆಲಸ ಅಂತ ತೋರಿಸಿದೆ. ನಾವು ಕೆಲಸ ಮಾಡೋದು ಎಷ್ಟು ಗಂಟೆ? ಆ ನಾ ಆರು ಗಂಟೆವರೆಗೂ, ಸಂಜೆ ನಾಲ್ಕು ಗಂಟೆವರೆಗೂ ನಾವು ಅಲ್ಲೇ ಕೆಲಸ ಮಾಡ್ಕೊಂಡಿರಬೇಕು. ಈಗ ಬೇರೆ ಒಂದು ಸ್ಕೀಮ್ ತಂದಿದ್ದಾರೆ, ಸಂಜೆ ನಾಲ್ಕು ಗಂಟೆಗೆ ಸ್ನ್ಯಾಕ್ಸ್ ಕೊಡಬೇಕು ಅಂತ. ಏನಾದರೂ ಕಾಳು ಕೊಡ್ತಾರೆ, ಅದನ್ನು ಬೇಯಿಸ್ಬಿಟ್ಟು ಅವ್ರಿಗೆ ಸ್ನ್ಯಾಕ್ಸ್ ಕೊಟ್ಟು ಹೋಗಬೇಕು ಅಂತ. ಬೆಳಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ ಸ್ಕೂಲು. ಒಂಬತ್ತು ನಾವು ಒಂಬತ್ತು ಗಂಟೆಗೆ ಹೋಗಬೇಕು. ಒಂಬತ್ತುವರೆ ಅಷ್ಟರೊಳಗೆ ಇದೆಲ್ಲ ಕೆಲಸ ಮುಗಿಸಿರ್ಬೇಕು. ಹಾಲು ಕಾಯಿಸ್ಕೊಡೋದು, ಕ್ಲೀನ್ ಮಾಡ್ಕೊಳ್ಳೋದು, ಇವೆಲ್ಲ ನಾವು ಮಾಡಿಬಿಡ್ಬೇಕು. ಒಂಬತ್ತುವರೆಗೆ ಹೋದವರು ನಾಲ್ಕು ಗಂಟೆವರೆಗೂ ನಾವು ಅಲ್ಲೇ ಇರಬೇಕಾಗತ್ತೆ. ಕೊಡೋದು ಮೂರು ಸಾವಿರದ ಆರುನೂರು ರೂಪಾಯಿ ಸಂಬಳ ಕೊಡುತ್ತೆ, ಆರುನೂರು ಏಳ್ನೂರು ಕೊಡುತ್ತೆ, ನಾಲ್ಕು ಸಾವಿರದ ಆರುನೂರು ಏಳ್ನೂರು ಕೊಡುತ್ತೆ. ಅಂಥದ್ರಲ್ಲಿ ಮತ್ತು ಸಂಜೆಗೂ ನೀವು ಸ್ನ್ಯಾಕ್ಸ್ ಅಂತ ಈ ಈ ವರ್ಷದಲ್ಲಿ ತಂದಿದ್ದಾರೆ, ಈ ವರ್ಷದಲ್ಲಿ ತಂದಿದ್ದಾರೆ ಆ ಯೋಜನೆ. ಆಲ್ರೆಡಿ ಕೆಲವು ಜಿಲ್ಲೆಗಳಲ್ಲಿ ಮಾಡ್ತಾಯಿದ್ದಾರೆ, ಅದು ಸ್ನ್ಯಾಕ್ಸ್ ಕೊಡೋ ಕೆಲಸ ಮಾಡ್ತಾಯಿದ್ದಾರೆ. ಸಂಜೆ ನಾಲ್ಕು ಗಂಟೆವರೆಗೂ ನಾವು ಮಕ್ಕಳು ಹೋಗೋ ಟೈಮಲ್ಲೇ ನಾವು ಮನೆಗೆ ಹೋಗಬೇಕಾಗುತ್ತೆ.
ದೊಡ್ಡ ದೊಡ್ಡ ಪಾತ್ರೆಗಳು, ನೂರು ಮಕ್ಕಳಿಗಿಂತ ಒಂದು ಮಕ್ಳು ಕಡಿಮೆ ಇದ್ದರೂ ಕೂಡ ಒಬ್ಬರನ್ನ ವರ್ಕರ್ಸ್ ತೆಗಿತಾರೆ, ಅಲ್ಲಿ ಇಬ್ಬರೇ ಮಾಡಬೇಕಾಗುತ್ತೆ. ಇವತ್ತು ಗೋಧಿ ಮಾಡ್ಕೋಬೇಕು, ಗೋಧಿಯಲ್ಲಿ ತುಂಬ ಹುಳ ಬರ್ತತೆ, ಅಕ್ಕಿಯಲ್ಲಿ ಹುಳ ಬರ್ತತೆ, ಬ್ಯಾಳೆಯಲ್ಲಿ ಹುಳ ಬರ್ತತೆ. ಏನಾರು ಇದನ್ನು ಹೆಂಗೆ ಮಾಡ್ಬೇಕು ನಾವು ಅಂತಂದರೆ ಒಣಗಾಕಬೇಕು, ನಿಮ್ಮ ಕೆಲಸ ಏನು ಜವಾಬ್ದಾರಿ ಅಂತ ಎಚ್ ಎಮ್ಗಳು ಬೈತಿರ್ತಾರೆ. ಆ ಎಚ್ ಎಮ್ಗಳು ಬೈದಾಗ ಕೆಲಸ ಅಡುಗೆ ಮಾಡಬೇಕಾ ಇಬ್ರು ಇರೋರು, ಮತ್ತು ರೇಷನನ್ನು ಒಣಗಾಕ್ಬೇಕಾ ಅನ್ನೋಂಥದ್ದು ಒತ್ತಡ ಜಾಸ್ತಿ ಬಂದಿದೆ ನಮಗೆ. ಇವಾಗ ಮೊಟ್ಟೆ ಸುಲಿಬೇಕು, ಬಾಳೆಹಣ್ಣು ಕೊಡ್ತಾರೆ, ಒಂದು ದಿವಸ ಈ ವಾರದಾಗೆ ಆರು ದಿನ ಮೊಟ್ಟೆ ಬೇಯಿಸ್ಬೇಕು, ಆಮೇಲೆ ಹಾಲು ಕಾಯಿಸ್ಬೇಕು, ಗಂಜಿ ಕಾಯಿಸಿ ಕೊಡಬೇಕು ಮಕ್ಕಳಿಗೆ, ಆ ಲೋಟಗಳು ತೊಳಿಬೇಕು, ತಟ್ಟೆಗಳು ತೊಳ್ಕೊಡ್ಬೇಕು, ಮಕ್ಳಿಗೆ ನೀರು ತಂದು ಕೊಡಬೇಕು. ಅಂದರೆ ಪರಿಸ್ಥಿತಿ ಭಾಳ ನಮಗೆ ಒತ್ತಡ ಜಾಸ್ತಿ ಇರೋದ್ರಿಂದ ಕೆಲಸ ಮಟ್ಟಿಗೆ ಹೆಚ್ಚು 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 ಕೊಡ್ತಾನೆ ಬಂದಿದ್ದಾರೆ. ಆದರೆ ನಮಗೆ ಬದುಕುಳಿಯೋಂಥದ್ದು ಜೀವನಕ್ಕೆ ಹೊಟ್ಟೆ ತುಂಬಂಥ ಆಹಾರ ನಾವು ಹೆಂಗೆ ಮಾಡ್ತಾರೆ ನಮ್ಮ ಹೆಣ್ಮಕ್ಳು ಅನ್ನೋಂಥ ಸರ್ಕಾರ ಕಣ್ಣು ತೆರೀತಾ ಇಲ್ಲ.
ಈಗ ಏನು ಶಾಲಾ ಪೂರ್ವ ಶಿಕ್ಷಣ ಕುಂಠಿತ ಆಗ್ತಾ ಇದೆ. ನಾವು ಈಗ ಏನು ಅಂಗನವಾಡಿ ಕಾರ್ಯಕರ್ತೆಯರು ಈಗ ನೂತನವಾಗಿ ಆಯ್ಕೆಯಾಗಿದ್ದಾರೆ, ಮತ್ತು ಇತ್ತೀಚೆಗೆಲ್ಲ ನಮ್ಮ ಅಂಗನವಾಡಿ ವಿದ್ಯಾರ್ಹತೆ ತುಂಬ ಅಪ್ಗ್ರೇಡಲ್ಲಿದೆ. ಎಲ್ಲರೂ ಪಿ ಯು ಸಿ ದಾಟಿದ್ದೀವಿ, ಬಿ ಎ ದಾಟಿದ್ದೀವಿ, ಎಮ್ ಎ ಮಾಡಿರೋಂಥ ಹೆಣ್ಮಕ್ಳುಗಳು ನಾವು ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾವು L K G U K G ಪಾಠನ ನಾವು ಮಾಡೋದಕ್ಕೆ ಎಲ್ಲ ರೀತಿಯ ಸಾಮರ್ಥ್ಯವನ್ನು ನಾವು ಹೊಂದಿದ್ದೀವಿ. ಆದರೆ ಸರ್ಕಾರ ನಮ್ಮನ್ನು ಕಡೆಗಣಿಸ್ತಾ ಇದೆ. ಯಾಕೆ ಸರ್ಕಾರ ನಮ್ಮನ್ನು ಕಡೆಗಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ನಾವು ಬರೀ ಬರೀ ಇದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ ಹೊರತು ಬೇರೆ ಕೆಲಸ ಮಾಡೋಕ್ಕೆ ನಮ್ಗೆ ಅವಕಾಶ ಇಲ್ಲ, ಸಂಬಳ ಜಾಸ್ತಿ ಕೊಡ್ತಾ ಇಲ್ಲ. ನಮ್ಮನೆ ಮಕ್ಕಳು ನಾವು ಒಬ್ಬ ಮನುಷ್ಯ ಜೀವನ ಮಾಡಬೇಕು ಅಂದರೆ ಕನಿಷ್ಠ ನಮಗೆ ಒಂದು ದಿನಕ್ಕೆ ಒಂದು ದಿನಕ್ಕೆ ಲೆಕ್ಕ ಹಾಕ್ಕೊಂಡ್ರು ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ಖರ್ಚು ಬಂದೇ ಬರುತ್ತೆ. ಮನೇಲಿ ಏನೇ ಸಿಂಪಲಾಗಿ ಮಾಡ್ಕೊಂಡು ಊಟ ಮಾಡ್ತೀವಿ ಅಂದರೂ ಕೂಡ ಒಂದು ಬೆಳಗ್ಗೆ ಹಾಲು ಕಾಯಿಸೋದ್ರಿಂದ ಹಿಡಿದು ಮಕ್ಕಳಿಗೆ ಮನೇಲಿ ಏನು ಮಾಡಿಕೊಡ್ಬೇಕು ಅಂದ್ರೂ ಒಂದು ಮುನ್ನೂರು ರೂಪಾಯಿ ಖರ್ಚು ಬರುತ್ತೆ. ಕನಿಷ್ಠ ಅಂದರೆ ಒಂದು ಇನ್ನೂರು ರೂಪಾಯಿ ಆದರೂ ಖರ್ಚು ಬರುತ್ತೆ. ಆ ಲೆಕ್ಕ ಹಾಕ್ಕೊಂಡಾದರೂ ನಮಗೆ ಜೀವನ ನಡೆಸೋಕ್ಕೆ ಸರ್ಕಾರ ಸಂಬಳ ಜಾಸ್ತಿ ಕೊಡಬೇಕಾಗುತ್ತೆ. ಮತ್ತು ಈಗ ಒಂದು ಎಸ್ ಟಿ ಎಮ್ ಸಿ ಯೋಜನೆ ಅಂತ ಒಂದು ತಂದಿದೆ. ಏನು ಅಡುಗೆಯವರು ಹೆಡ್ ಮಾಸ್ಟ್ರಿಗೂ ಮುಖ್ಯ ಅಡುಗೆಯವರ ಇದ್ದಿದ್ದ ಈಗೇನು ಮಾಡಿದ್ದಾರೆ, ಎಸ್ ಟಿ ಎಮ್ ಸಿ ಅವ್ರಿಗೇನು ಮುಖ್ಯ ಶಿಕ್ಷಕರಿಗೆ ಜಂಟಿ ಖಾತೆ ಕೊಟ್ಬಿಟ್ಟಿದ್ದಾರೆ. ಆ ಖಾತೆಯಲ್ಲಿ ಈಗ ಎಸ್ ಟಿ ಎಮ್ ಸಿ ಅವರು ಕೆಲವರು ಏನು ಕೇಳ್ದಲ್ಲೇ ಸೈನ್ ಹಾಕ್ಬಿಡ್ತಾರೆ. ಏನಕ್ಕೆ ನಾವು ತಂದು ಮಾಡಿರ್ತೀವಲ್ಲ ಅದಕ್ಕೆ ಸೈನ್ ಹಾಕ್ಕೊಟ್ಬಿಡ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಅದ್ರಲ್ಲಿ ನಮಗೂ ಸ್ವಲ್ಪ ಪಾಲು ಬೇಕು ಕೊಡೋದೇ ಮಕ್ಕಳಿಗೆ. ಅದರಲ್ಲೂ ಈಗ ಕೇಂದ್ರ ಸರ್ಕಾರ ಏನು ಮಾಡಿಬಿಟ್ಟಿದೆ, ನೂರು ರೂಪಾಯಿ ಕೊಡೋ ಜಾಗದಲ್ಲಿ ನಲ್ವತ್ತು ರೂಪಾಯಿ ಕಟ್ ಮಾಡಿ ಅರವತ್ತು ರೂಪಾಯಿ ಕೊಡ್ತಾಯಿದೆ. ಈ ಥರ ಕ ಇನ್ನೂ ಈಗ ಈಗ ನೋಡಿಕೊಂಡ್ರೆ ಈಗ ಜಾಸ್ತಿ ಮಾಡ್ಕೊಂಡು ಹೋಗಬೇಕು. ಏನೇ ಈಗಿನ ಬೆಲೆ ಏರಿಕೆಗಳ ಲೆಕ್ಕ ನೋಡಿಕೊಂಡ್ರೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಅಂಥದ್ರಲ್ಲಿ ಕ ಅನುದಾನನೇ ಕಡಿತ ಮಾಡಿದೆ. ಆರುನೂರು ರೂಪಾಯಿ ಅರವತ್ತು ಅರವತ್ತು ಪರ್ಸೆಂಟ್ ಮಾತ್ರ ಕೊಡ್ತಾಯಿದೆ, ನಲ್ವತ್ತು ಪರ್ಸೆಂಟ್ ಕಡಿತ ಮಾಡಿದೆ.
ಯಾಕೆ ಈ ಥರ ಆಗಿದೆ ನಮ್ಮ ಮೇಲೆ, ಯಾಕೆ ಇಷ್ಟೊಂದು ದೌರ್ಜನ್ಯ ಮಾಡ್ತಿದ್ದಾರೆ ನಮಗೆ ಸರ್ಕಾರದವರು ಅಂತ ಒಂದು ಕಡೆ ಟೀಚರ್ಗಳೇ ಮಾಡ್ತಿದ್ದಾರಾ, ಒಂದು ಕಡೆ ಸರ್ಕಾರ ಮಾಡ್ತಿತ್ತೋ ಅಂತ ನಮಗೆ ಒಂದು ಅರ್ಥ ಆಗ್ತಾಯಿಲ್ಲ. ಬಿಟ್ಟರೆ ಇಷ್ಟು ದಿವಸ ಕೆಲಸ ಮಾಡಿದ್ದೀವಿ, ಇವಾಗ ಮಧ್ಯಾಹ್ನದಿಂದ ಹೋದರೆ ನಮ್ಮನ್ನು ಕೆಲ್ಸಕ್ಕೆ ಯಾರೂ ಕರ್ಕೊಳಲ್ಲ, ನಾಲ್ಕು ಗಂಟೆ ಆಗುತ್ತೆ. ಈಗ ಮತ್ತೆ ಇವಾಗ ಅಲ್ಲೇ ಉಳಿದ್ರೆ ಮೂರು ಸಾವಿರ ನಾ ಮೂರು ಮೂರು ತಿಂಗಳಾದರೂ ಸ್ಯಾಲ್ರಿ ಕೊಡಲ್ಲ, ನಾಲ್ಕು ನಾಲ್ಕು ತಿಂಗಳು, ಇವಾಗ ನಾಲ್ಕನೇ ತಿಂಗಳಿದು ನಮಗೆ ಸ್ಯಾಲ್ರಿನೇ ಆಗಿಲ್ಲ. ಅಂದರೆ ನಾವು ಹೆಂಗೆ ಜೀವನ ಮಾಡಬೇಕು? ಕರೆಂಟ್ ಬಿಲ್ ಕಟ್ಟಲಿಲ್ಲ ಅಂದರೆ ಈ ವರ್ಷನ ಬಿಡಿ ಓಕೆ, ಆದರೆ ಮನೆ ಬಾಡಿಗೆರಂತೂ ಸುಮ್ಮನೆ ಇರಲ್ವಾ? ಪಾತ್ರೆ ಚೆಂಬೆಲ್ಲ ತೆಗ್ದು ಹೊರಗೆ ಹಾಕ್ತಾರೆ. ಓಡಾಡ್ಬೇಕಂದ್ರೆ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ದೂರ ನಮ್ಮ ಕೆಲಸ ಉಳಿಸ್ಕೋಬೇಕಂದ್ರೆ ಶಾಲೆ ಮುಚ್ಚಿದಾಗ ಮತ್ತು ಮಕ್ಳ ಸಂಖ್ಯೆ ಕಡಿಮೆ ಆಗಿ ಹೆಚ್ಚುವರಿ ಆಗಿರೋ ಅಡುಗೆಯವ್ರನ್ನ ನಮ್ಮ ಕೆಲಸನೇ ಬೇಕು ಅಂತ ನಾವು ಹೋದಾಗ ಐದೈದು ಕಿಲೋಮೀಟ್ರ್ ದೂರ ಹಾಕ್ತಾರೆ ನಮಗೆ. ಅಲ್ಲಿಗೆ ಹೋಗ್ಬೇಕಂದ್ರೆ ಆಟೋಕ್ಕೆ ಚಾರ್ಜು, ಬಸ್ಸಿನ ಚಾರ್ಜ್ ಆದರೂ ಹೋಗ್ತಾ ಇಪ್ಪತ್ತು ಬತ್ತಾ ಇಪ್ಪತ್ತು ನಲ್ವತ್ತು ರೂಪಾಯಿ ಬೇಕು. ಅದೇ ನಮ್ಮ ಸ್ಯಾಲ್ರಿ ಅಲ್ಲೇ ಹೋಗ್ತತೆ. ಅಂದರೆ ಸರ್ಕಾರ ಯಾಕೆ ನಮ್ಮ ಮೇಲೆ ಇಷ್ಟೊಂದು ಎಂತೆಂಥದ್ಕೋ ಏನೆಲ್ಲ ಕೊಡ್ತತೆ, ಆದರೆ ನಮ್ಮ ಬಿಸಿ ಊಟದವ್ರ ಮೇಲೆ ಯಾಕೆ ಇಷ್ಟು ನಮ್ಮನ್ನು ಕಣ್ಣು ತೆರೆದು ನೋಡ್ತಾ ಇಲ್ವೋ ಏನೋ ನಮಗೆ ಅನುಭವ ಇದು ಆಗ್ತಾಯಿಲ್ಲ ಕ ಸರ್. ನಮಗೆ ಭಾಳ ದುಃಖ ತರೋಂಥ ಸಂಗತಿ ಇದು. ಯಾಕಂದರೆ ಇವತ್ತಿಂದಲೇ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದಿಂದ ನಾವು ಭಾಳ ಕಷ್ಟಪಡೋದ್ರಿಂದ ಇದನ್ನು ಕಣ್ಣು ತೆರೀದಿದ್ರೆ ನಮಗೆ ಉಳ್ಬಾಳಿಲ್ಲ. ಯಾಕಂದರೆ ಇವತ್ತು ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇರ್ತವೆ, ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಇವತ್ತು ಸಂಬಳ ಕೊಡಲಿಲ್ಲ ಅಂದ್ರೆ ಅಂಥ ಕೆಲ್ಸಕ್ಕೆ ಯಾಕೆ ಹೋಗ್ತೀಯ ಅಂತ ಕೆಲವು ಮನೆ ಗಂಡು ಮಕ್ಕಳು ಬೈತಾ ಇರ್ತಾರೆ, ಮಕ್ಕಳು ಬೈತಾ ಇರ್ತಾರೆ, ಮಕ್ಕಳು ವಿದ್ಯಾಭ್ಯಾಸ ಇಲ್ಲ. ನಮಗೂ ಆಸೆ ಇರುತ್ತೆ ನಮ್ಮ ಮಕ್ಕಳು ಓದಿಸ್ಬೇಕು, ಬರೆಸ್ಬೇಕು. ನಾವೇ ಒಬ್ಬ ಮಕ್ಕಳಿಗೆ ಶಿಕ್ಷಣ ಕೊಡತ್ತಲ್ಲಿ ಒಳ್ಳೆ ಒಂದು ಊಟ ಕೊಡ್ಬೇಕು ತಾಯಿಂದ್ರಾಗಿ ಅಂತ ಅನ್ನಪೂರ್ಣೇಶ್ವರಿ ಅಂತ ಹೇಳ್ತಾ ಹೆಸ್ರಿಗೆ ಕರೆದ್ಬಿಟ್ಟಿರ್ ಸರ್ಕಾರ. ಆದರೆ ಆ ತಾಯಿ ಮಕ್ಕಳಿಗೆ ನಾವು ಇವತ್ತು ಶಿಕ್ಷಣ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ನಾವೇನು ಮಾಡಬೇಕು? ಒಂದು ಏನಾರ ಫೀಸ್ ಕಟ್ಟಲಿಲ್ಲ ಅಂದರೆ ಶಾಲೆಯಿಂದ ಹೊರಗೆ ಹಾಕ್ತಾರೆ ನಮಗೆ, ನಮ್ಮ ಮಕ್ಕಳಿಗೆ. ಅಂದರೆ ನಾವು ಅಷ್ಟು ನೂರಾರು ಮಕ್ಕಳಿಗೆ ತಾಯರಾಗಿ ಅವು ಮಕ್ಕಳನ್ನ ಕಾಪಾಡ್ತೀವಿ, ಆದರೆ ನಮ್ಮ ಮಕ್ಕಳಿಗೇನೆ ಶಿಕ್ಷಣ ಸಿಗಲಿಲ್ಲ ಅಂದರೆ ನಾವು ಯಾರ ಹತ್ರ ಕೇಳಬೇಕು? ಈ ಸರ್ಕಾರ ಕೇಳಬೇಕಾ ಇಲ್ವಾ ಸರ್? ನಾವು ನಾವು ವರ್ಕರ್ಸ ಕೇಳಬೇಕಲ್ವಾ? ಅದಕ್ಕೆ ಈ ಕೂಡಲೇ ಸರ್ಕಾರ ನಮ್ಗೆ ಎಚ್ಚರಿಸ್ಕೊಂಡು ನಮ್ಗೆ ಆದಷ್ಟು ಎಂತೆಂಥರ್ಗ ಸ್ಪಂದಿಸ್ತೈತೆ, ನಮಗೆ ಸ್ಪಂದಿಸ್ಬೇಕು, ನಮಗೆ ಸರ್ಕಾರ ಸಂಬಳ ಕೊಡಬೇಕು, ಹೆಚ್ಚು ಮಾಡಬೇಕು, ಆ ಕೆಲ್ಸಕ್ಕೆ ತಕ್ಕಾಗಾರು ನಮಗೆ ಕೂಲಿ ಕೊಡಬೇಕು.
ನಾವು L K G U K ಜಿನ ಮಾಡೋದಕ್ಕೆ ಸಾಮರ್ಥ್ಯ ಇದ್ದೀವಿ. ನಮ್ಮನ್ನು L K G U K ಜಿಗೆ ಬಳಸ್ಕೊಳ್ಳಿ. ಬಿ ಎಲ್ ಒ ಅಂತ ಹೊರತು ಬಿ ಎಲ್ ಒಗಳಂಥ ಇಲಾಖೆಯ ಕೆಲಸಗಳಲ್ಲದಂತಹ ಕೆಲಸಗಳನ್ನು ನಮ್ಮಿಂದ ಕೈ ಬಿಡಿಸಿ ಇಲಾಖೆಗೆ ಸಂಬಂಧಪಟ್ಟಂತಹ ಶಾಲಾ ಪೂರ್ವ ಶಿಕ್ಷಣ L K G U K ಜಿನ ನಮಗೊಳಗೇ ಕೊಟ್ಟು ನಮ್ಮ ನಮ್ಮನ್ನು ನಮ್ಮ ನಮಗೇನು ಕನಿಷ್ಠ ಕೂಲಿ ಕೊಡಬೇಕು ಮೂವತ್ತಾರು ಸಾವಿರ ರೂಪಾಯಿಗಳು ಅಂತ ಇದ್ದೀರಾ, ಅದನ್ನು ನಮಗೆ ಕೊಡಿ, L K G U K ಜಿನ ನಮಗೆ ಬಿಟ್ಕೊಡಿ ಅಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.